Hi friends, welcome to my channel G K Pariniti. ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಸಿ ರಾಜಗೋಪಾಲಾಚಾರಿಯವರು. ಆಯ್ಕೆಗಳು:
ಭಾರತದ ಮೊದಲ ಗವರ್ನರ್ ಜನರಲ್.
ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್, ಭಾರತದ ಮೊದಲ ರಾಷ್ಟ್ರಪತಿಗಳು, ಭಾರತದ ಮೊದಲ ಪ್ರಧಾನಮಂತ್ರಿ. ಸರಿಯಾದ ಉತ್ತರ ಭಾರತದ ಮೊದಲ ಭಾರತೀಯ ಗವರ್ನರ್ ಜನರಲ್.
ಭಾರತದ
ಸಂವಿಧಾನ ಜಾರಿಗೆ ಬಂದ ವರ್ಷ ಮತ್ತು ದಿನ ಯಾವುದು? ಆಯ್ಕೆಗಳು: ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತು, ಹದಿನೈದನೇ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು, ಇಪ್ಪತ್ತಾರನೇ ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಉತ್ತರ ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತು.
ಸರಿಯಾದ
ಮಧ್ಯಯುಗದ ಭಾರತವನ್ನಾಳಿದ ಏಕೈಕ ಮಹಿಳೆ ಯಾರು? ಆಯ್ಕೆಗಳು: ನೂರ್ ಜಹಾನ್, ಮಮ್ತಾಜ್ ಮಹಲ್, ಗುಲ್ಬದನ್ ಬೇಗಂ, ರಜಿಯಾ ಸುಲ್ತಾನ್. ಸರಿಯಾದ ಉತ್ತರ ರಜಿಯಾ ಸುಲ್ತಾನ್. ಅಕ್ಕಮಹಾದೇವಿ ಒಬ್ಬಳು. ಆಯ್ಕೆಗಳು: ಮಧ್ಯಯುಗದ ಭಾರತೀಯ ರಾಜಕುಮಾರಿ, ವೀರಶೈವ ಸಂತಳು, ಅಮೋಘವರ್ಷನ ರಾಣಿ, ವಿಕ್ರಮಾರ್ಜುನ ವಿಜಯಂನ ಲೇಖಕಿ. ಸರಿಯಾದ ಉತ್ತರ ವೀರಶೈವ ಸಂತಳು. ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರನ ಪ್ರತಿಮೆ ಸ್ಥಾಪಿಸಿದ್ದು ಇವರ ಆಳ್ವಿಕೆಯ ಕಾಲದಲ್ಲಿ. ಆಯ್ಕೆಗಳು: ಪಲ್ಲವರು, ಗಂಗರು, ಕದಂಬರು, ಮೌರ್ಯರು. ಸರಿಯಾದ ಉತ್ತರ ಗಂಗರು. ಸೂರ್ಯನ ಸುತ್ತ ಒಂದು ಬಾರಿ ಸುತ್ತಲು ಕನಿಷ್ಠ ಸಮಯ ತೆಗೆದುಕೊಳ್ಳುವ ಗ್ರಹ ಯಾವುದು? ಆಯ್ಕೆಗಳು: ಬುಧ, ಶನಿ, ಶುಕ್ರ. ಸರಿಯಾದ ಉತ್ತರ ಬುಧ.
ಕಪ್ಪು ಮಣ್ಣಿನ
ಅತ್ಯಂತ ವಿಸ್ತಾರ ಪ್ರದೇಶ ಹೊಂದಿರುವ ರಾಜ್ಯ ಯಾವುದು? ಆಯ್ಕೆಗಳು: ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ ಮಹಾರಾಷ್ಟ್ರ.
ದಾಮೋದರ ಕಣಿವೆ ಯೋಜನೆಯ ಪ್ರಮುಖ ಉದ್ದೇಶವೇನು? ಆಯ್ಕೆಗಳು: ನೀರಾವರಿ, ಜಲವಿದ್ಯುತ್, ನೆರೆ ನಿಯಂತ್ರಣ, ಒಳನಾಡ ಜಲರಾಶಿ. ಸರಿಯಾದ ಉತ್ತರ ನೀರಾವರಿ.
ಭಾರತದಲ್ಲಿ
ಎಲ್ಲಿ ಮುತ್ತಿನ ಮೀನುಗಾರಿಕೆ ಮಾಡಲಾಗುತ್ತದೆ? ಆಯ್ಕೆಗಳು: ಕೊಚ್ಚಿನ್, ಕಾಂಡ್ಲಾ, ನಾವ್ಸೇವ್, ಟುಟುಕೋರಿನ್. ಸರಿಯಾದ ಉತ್ತರ ಟುಟುಕೋರಿನ್. ರೈಲುಗಳಲ್ಲಿ ಯಾವ ಜಾತಿಯ ಮರವನ್ನು ಉಪಯೋಗಿಸುತ್ತಾರೆ? ಆಯ್ಕೆಗಳು: ಸಾಲ್, ಸಾಗುವಾನಿ, ಶಿಶಂ, ಬೀಟೆ ಮರ. ಸರಿಯಾದ ಉತ್ತರ ಸಾಲ್. ಉತ್ತಮ ಗುಣಮಟ್ಟದ ವರ್ಜೀನಿಯಾ ತಂಬಾಕು ಬೆಳೆಸುವ ರಾಜ್ಯ ಯಾವುದು? ಆಯ್ಕೆಗಳು: ತಮಿಳುನಾಡು, ಆಂಧ್ರ ಪ್ರದೇಶ್, ಕರ್ನಾಟಕ, ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಂಧ್ರ ಪ್ರದೇಶ್.
ಪಾಲ್ಘಾಟ್ ಕಣಿವೆಯ ಮೂಲಕ
ಒಳನಾಡಿನ ಸಂಪರ್ಕ ಹೊಂದಿರುವ ಭಾರತದ ಬಂದರು ಯಾವುದು? ಆಯ್ಕೆಗಳು: ಚೆನ್ನೈ, ಮರ್ಮಗೋವಾ, ಕೊಚ್ಚಿ, ನವಮಂಗಳೂರು. ಸರಿಯಾದ ಉತ್ತರ ಕೊಚ್ಚಿ.
ಛೋಟಾ ನಾಗಪುರ್ ಪ್ರಸ್ಥಭೂಮಿಯನ್ನು
ಕೈಗಾರಿಕಾ ವಲಯವನ್ನಾಗಿ ಅಭಿವೃದ್ಧಿಪಡಿಸುವುದಕ್ಕೆ ಆಧಾರ ಯಾವುದು? ಆಯ್ಕೆಗಳು: ಖನಿಜ ನಿಕ್ಷೇಪಗಳು, ಅಭಿವೃದ್ಧಿ ಹೊಂದಿದ ಸಾರಿಗೆ, ಹೆಚ್ಚಿನ ಬೇಡಿಕೆ, ವಿದ್ಯುಚ್ಛಕ್ತಿಯ ಲಭ್ಯತೆ. ಸರಿಯಾದ ಉತ್ತರ ಖನಿಜ ನಿಕ್ಷೇಪಗಳು. ಭಾರತದಲ್ಲಿ ಅತ್ಯಂತ ಆಳದ ಗಣಿ ಹೆಸರೇನು? ಆಯ್ಕೆಗಳು: ಕೋಲಾರ, ರಾಣಿಗಂಜ್, ಖೇತ್ರಿ, ಜರಿಯಾ. ಸರಿಯಾದ ಉತ್ತರ ಕೋಲಾರ.
ಭಾರತದಲ್ಲಿ
ಮೊಟ್ಟಮೊದಲ ಸಂಚಾರಿ ನ್ಯಾಯಾಲಯ ಉದ್ಘಾಟನೆಗೊಂಡದ್ದು ಎಲ್ಲಿ? ಆಯ್ಕೆಗಳು: ಮಹಾರಾಷ್ಟ್ರ, ಹರಿಯಾಣ, ಉತ್ತರ ಪ್ರದೇಶ್, ರಾಜಸ್ಥಾನ್.
ಸರಿಯಾದ ಉತ್ತರ ಹರಿಯಾಣ.
ವಿಧವಾ ವಿವಾಹಕ್ಕಾಗಿ ಚಳುವಳಿ ನಡೆಸಿದ ಸಮಾಜ ಸುಧಾರಕ. ಆಯ್ಕೆಗಳು: ರಾಜಾರಾಮ್ ಮೋಹನ್ ರಾಯ್, ಈಶ್ವರಚಂದ್ರ ವಿದ್ಯಾಸಾಗರ್, ಸ್ವಾಮಿ ದಯಾನಂದ ಸರಸ್ವತಿ, ಶ್ರೀ ನಾರಾಯಣ ಗುರು. ಸರಿಯಾದ ಉತ್ತರ ಈಶ್ವರಚಂದ್ರ ವಿದ್ಯಾಸಾಗರ್.
ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳನ್ನು ಜೋಡಿಸುವುದು ಈ ಮುಂದಿನ ಆಯ್ಕೆಗಳು: ನೀಲಗಿರಿ ಬೆಟ್ಟ, ಪಳನಿ ಬೆಟ್ಟ, ಸಾತ್ಪುರ ಬೆಟ್ಟ, ವಿಂಧ್ಯ ಪರ್ವತ. ಸರಿಯಾದ ಉತ್ತರ ನೀಲಗಿರಿ ಬೆಟ್ಟ.
ಭಾರತದ
ಕೇಂದ್ರ ಶಾಸಕಾಂಗವನ್ನು ಹೀಗೆ ಕರೆಯುತ್ತಾರೆ. ಆಯ್ಕೆಗಳು: Congress, Parliament, Federal Assembly, Diet. ಸರಿಯಾದ ಉತ್ತರ ಪಾರ್ಲಿಮೆಂಟ್.
ಭಾರತದ.
ಸಂವಿಧಾನದ ಪ್ರಕಾರ ಭಾರತದ ರಾಷ್ಟ್ರಪತಿ ಚುನಾಯಿಸಲ್ಪಡುವುದು. ಆಯ್ಕೆಗಳು: ನಾಲ್ಕು ವರ್ಷದ ಅವಧಿಗೆ, ಆರು ವರ್ಷದ ಅವಧಿಗೆ, ಎಂಟು ವರ್ಷದ ಅವಧಿಗೆ, ಐದು ವರ್ಷದ ಅವಧಿಗೆ. ಸರಿಯಾದ ಉತ್ತರ ಐದು ವರ್ಷದ ಅವಧಿಗೆ. ಮನುಷ್ಯ ದೇಹದಲ್ಲಿರುವ ಅತ್ಯಂತ ಗಟ್ಟಿ ವಸ್ತುವನ್ನು ಈ ಮುಂದಿನವುಗಳಲ್ಲಿ ಗುರುತಿಸಿ. ಆಯ್ಕೆಗಳು: ಹಲ್ಲು, ಹಲ್ಲಿನ ಮೇಲಿನ ಗಡುಸಾದ ಪದರ, ಬೆರಳ ಉಗುರು, ತಲೆಬುರುಡೆ ಎಲುಬುಗಳು. ಸರಿಯಾದ ಉತ್ತರ ಹಲ್ಲಿನ ಮೇಲಿನ ಗಡುಸಾದ ಪದರ. ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಂಬ ಗ್ರಂಥವನ್ನು ಬರೆದವರು. ಆಯ್ಕೆಗಳು: M Chidanandamurthy, M M Kalaburagi, M Mariyappa Bhatta, Thipperudraswamy. ಸರಿಯಾದ ಉತ್ತರ ತಿಪ್ಪೇರುದ್ರಸ್ವಾಮಿ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ವಿದ್ಯಾರ್ಥಿ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thanks for watching.